Sir, the B J P is accusing your budget of uh, minority friendly. There is nothing given to the other people. Only the minorities are getting the funds, and they are saying that this budget is of minority uh, uh, appeasement budget by the Congress government.
No, see, you already, I, I said it in English, I mean Kannada.
Please repeat in English.
Please, your question is, it is not at all. See, out the budget size is three lakh seventy-one thousand
Three lakh seventy one thousand.
Three hundred.
three hundred eighty-three crores. Did you follow me? Huh?
Less than one percent.
Whereas, whereas for minority, including Christians, Muslims,
Minority three thousand.
Six, Jain,
uh,
Jain, Sikh.
Jain, Buddhist, Parsis,
Jain, Sikh, Buddh, Buddhists, all put together, less, little more than three thousand crores.
less than one percent.
What is the percentage of three lakh?
Less than one percent.
Eh, not, less, zero point one
Less than one percent.
Point, point eight percent.
percent, uh, zero point eight percent.
For S C T S P, thirty-nine thousand.
Point zero eight.
ಆಮೇಲೆ S C P T S P ಯಾರಿಗಿರೋದು ಇದು?
You please hear this. They are Hindus.
S C P T S P ಯಾರಿಗಿರೋದು? ಯಾರ ಅಭಿವೃದ್ಧಿಗೋಸ್ಕರ ಇರೋದು?
For S C, for system
ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಅಲ್ವಾ? ಅವ್ರ ಕಾಲದಲ್ಲಿ ಮೂವತ್ ಸಾವಿರ ಕೋಟಿ ಇತ್ತು. ಬಸವರಾಜ ಬೊಮ್ಮಾಯಿ ಮಂಡಿಸಿದಂತ ಬಜೆಟ್ ನಲ್ಲಿ ಮೂವತ್ ಸಾವಿರ ಕೋಟಿ ಇತ್ತು. ನಾನು ಹದಿನೇಳು ಹದಿನೆಂಟರಲ್ಲಿ ಮೂವತ್ ಸಾವಿರ ಕೋಟಿ ಮಂಡಿಸಿದ್ದೆ.
thirty-four,
ಆ? ಈಗ ನಾನು ಕಳೆದ ಬಜೆಟ್ ಜುಲೈನಲ್ಲಿ ಮಂಡಿಸಿದಂತ ಬಜೆಟ್ ಮೂವತ್ನಾಲ್ಕು ಸಾವಿರ ಕೋಟಿ. ಈಗ ಮಂಡಿಸಿರೋದು more than thirty nine thousand crores.
thirty-nine,
More than thirty nine thousand crores. ಯಾರಿಗೆ ಇದು ಮೂವತ್ತೊಂಬತ್ತು ಸಾವಿರ ಕೋಟಿ?
seven percent.
ಆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವ್ರಿಗೆ. ಇದು ನ್ಯಾಯನ ಅನ್ಯಾಯನ? ಏ ಸಾಕು, ಒಬ್ಬ ಕೇಳಿದವ್ರೆ ಕೇಳಾಗಿಲ್ಲ.
ಸರ್ ಸರ್ ಇಲ್ಲಿ ಸರ್ ನಿಮ್ ಬಜೆಟ್ ನಲ್ಲಿ ಸರ್ ಸರ್ ಎರಡು ಎರಡು ಸೆಸ್ ಪ್ರಸ್ತಾಪ ಮಾಡಿದಿರಾ ಸರ್ ಬಜೆಟ್ ನಲ್ಲಿ?
ಏ ಕೇಳಿದವ್ರೆ ಕೇಳಾಗಿಲ್ಲ. ನೋ, ನಾನು ಯಾರಿಗೂ ಉತ್ತರ ಹೇಳಲ್ಲ. ಆ
ಎರಡು ಸೆಸ್ ಪ್ರಸ್ತಾಪ ಮಾಡಿದಿರಾ.
ಯಾವುದು
ಆನ್ಲೈನ್ ವಹಿವಾಟುಗಳ ಮೇಲೆ ಸೆಸ್ ವಿಧಿಸಿ ಗಿಗ್ ಕಾರ್ಮಿಕರ ಕಲ್ಯಾಣ ಕಾರ್ಯಕ್ರಮ ರೂಪಿಸಲಾಗುತ್ತೆ. ಸೆಸ್ ಸರ್, ಆನ್ಲೈನ್ ವಹಿವಾಟುಗಳ ಮೇಲೆ ಸೆಸ್ ವಿಧಿಸ್ತೀರಾ ಅಂತ ಹೇಳಿದಿರಾ. ಎಷ್ಟು ಪರ್ಸೆಂಟ್ ವಿಧಿಸ್ತೀರಾ ಅನ್ನೋ, ಎಷ್ಟು ವಿಧಿಸ್ತೀರಾ ಅಂತ ಹೇಳಿಲ್ಲ.
ಅದು ಆಮೇಲೆ ಆಮೇಲೆ ಮಾಡ್ತೀವಿ, ಎಷ್ಟು ಪರ್ಸೆಂಟ್ ಮಾಡ್ಬೇಕು ಅಂತ.
ಎರಡನೇದು, ವಾಣಿಜ್ಯ ಸಾರಿಗೆ ವಾಹನಗಳ ನೋಂದಣಿ ಮೇಲೆ ಸುಂಕ ವಿಧಿಸ್ತೀರಾ ಅಂತ ಹೇಳಿದಿರಾ ಸರ್. ಎಷ್ಟು ವಿಧಿಸ್ತೀರಾ ಅನ್ನೋಂಥದ್ದು ಹೇಳಿಲ್ಲ, ಎಷ್ಟು ಮಾಡ್ತೀರಾ ಅಂತ.
ಬಿಲ್ ಬಿಲ್ ಬರ್ತದೆ, ಅದಕ್ಕೆ ಬಿಲ್ ನಲ್ಲಿ ಹೇಳ್ತೀವಿ ಎಲ್ಲ.
Bill, bill.
ಬಿಲ್ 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 ಕಾನೂನು ಮಾಡ್ತೀವಿ ಅದಕ್ಕೆ.
Separate
ಓಕೆ.
ಏನು ಹಾ
excise sir. ದರಗಳು ಇಳಿಸ್ತಾ ಇದೆ.
as as a matter of fact rationalise ಮಾಡ್ತಾ ಇದೀವಿ. ಈ ಎಂತದು ಅದು Premium brands ಇದೆಯಲ್ಲ, ಕಮ್ಮಿ ಆಗ್ತವೆ.
I M F. I M F.
Premium brands ಗೊತ್ತಲ್ಲ ನಿಮ್ಗೆ? ಗೊತ್ತಾ ಪ್ರೀಮಿಯಂ ಬ್ರ್ಯಾಂಡ್ಸ್ ಅಂದ್ರೆ? ಎಲ್ಲ ಗೊತ್ತಿದೆ, ಹೇಳಲ್ಲ ನೀವು ಅಷ್ಟೇ.
ಸಾವುಕಾರ ಸಾವುಕಾರರು ಕುಡಿಯೋದಕ್ಕೆ ಜಾಸ್ತಿ ಮಾಡ್ತೀರಿ, ಬಡವರು ಕುಡಿಯೋದಕ್ಕೆ ಕಡಿಮೆ ಮಾಡ್ತೀರಿ.
ಸರ್, ಪಕ್ಕದ ಪಕ್ಕದ ಸ್ಟೇಟ್ನಾಗೆಲ್ಲ ಕಮ್ಮಿ ಇದೆ
ಏ ಇಲ್ಲಪ್ಪ, ಅದು ಹೋದ್ ಸಾರಿ ಸ್ವಲ್ಪ ಜಾಸ್ತಿ ಆಗಿತ್ತು, ಕಮ್ಮಿ ಆಯ್ತದೆ, ಕಮ್ಮಿ ಆಯ್ತದೆ.
ಪಕ್ಕದ ಸ್ಟೇಟ್ನಾಗೆಲ್ಲ ಕಮ್ಮಿ ಇದೆ ಸರ್.
ಹಾ, blue blue label blue label royal salute
Black dog.
ಇವೆಲ್ಲ ಕಡಿಮೆ ಆಯ್ತವೆ.
ಬೇರೆ ಸ್ಟೇಟ್ನಾಗ ಬೇರೆ
ರ್ಯಾಷನಲೈಸ್ ಮಾಡ್ತಾ ಇದೀವಿ, ಪಕ್ಕದ ರಾಜ್ಯಗಳನ್ನೆಲ್ಲ ನೋಡ್ಕೊಂಡು ರ್ಯಾಷನಲೈಸ್ ಮಾಡ್ತೀವಿ.
ಸರ್, ಎಲ್ಲೋ ಒಂದ್ ಕಡೆ ಬೆಂಗಳೂರು ಅಭಿವೃದ್ಧಿಗೆ ಜಾಸ್ತಿ ಹಣ ಕೊಟ್ಟಿದ್ದೀರಾ ಅಂತ ಗ್ರಾಮೀಣ ಭಾಗದ ಶಾಸಕರ ಆರೋಪ.
ಬೆಂಗಳೂರಿನಲ್ಲಿ ಜಾಸ್ತಿ ಹಣ ಕೊಟ್ಟಿಲ್ಲ, ಜಾಸ್ತಿ ಪ್ರೋಗ್ರಾಮ್ಗಳು ಕೊಟ್ಟಿದ್ದೀವಿ ಅಷ್ಟೇ. ಅಂದ್ರೆ ಜಾಸ್ತಿ ಹಣನೂ ಕೊಟ್ಟಿದ್ವಿ. ಅವ್ರೇನು ನೆಗ್ಲೆಕ್ಟ್ ಮಾಡ್ಬಿಟ್ಟಿದ್ರು ಬೆಂಗಳೂರನ್ನ. ನಾವು ಬ್ರ್ಯಾಂಡ್ ಬೆಂಗಳೂರು ಅಂತಕ್ಕಂಥ ಇದರಲ್ಲಿ ಸ್ವಲ್ಪ ಅದಕ್ಕೆ ಅಭಿವೃದ್ಧಿ ಮಾಡ್ತಕ್ಕಂಥ, ಬೆಂಗಳೂರು ನಗರದಲ್ಲಿ ಸುಮಾರು ನೂರ ಐವತ್ತು ಕೋಟಿ ಜನ ಇದ್ದಾರೆ, ಅಲ್ಲ ನೂರ ಒಂದು ಕೋಟಿ ಐವತ್ತು ಲಕ್ಷ ಜನ ಇದ್ದಾರೆ. ಅವ್ರಿಗೆ ಮೂಲಭೂತ ಸೌಕರ್ಯಗಳು ಒದಗಿಸ್ಕೊಡ್ಬೇಕಾ ಬೇಡ? ಹಾ, ನೀವು ಎಲ್ಲ ಬೆಂಗಳೂರಿನಲ್ಲೇ ಇರೋರು.
ಸರ್, ಇವಾಗ ತಾವು ಸರ್ ಒಂದ್ ನಿಮಿಷ sir, J H Patel C M ಆಗಿದ್ದಾಗ ತಾವು ಇದಾಗಿದ್ರಿ ಸರ್, ಒಂದ್ ನಿಮಿಷ ಇಲ್ಲಿ ಸರ್. ಅವಾಗ ಬಾಂಡ್ ಬೆಂಗಳೂರು ಅಂತ ಮಾಡಿದ್ರು
ಏ ತಾಡ್ರಿ, ಅವ್ರು ಇವ್ರು ಕೇಳ್ತಾ ಇದ್ದಾರೆ.
ಈಗ ಐದು ಕೊಟ್ಟಿದೆ.
ಇಲ್ಲ, ಮುಂದಿನ ವರ್ಷ ನಾವು ಬಂದದ್ದು ಮೇ ತಿಂಗಳಲ್ಲಿ, ಆಕ್ಷನ್ ಪ್ಲಾನ್ ಅನ್ನೋದು ಲೇಟ್ ಆಯ್ತು. ಹಾಗಾಗಿ ಸುಮಾರು ಸುಮಾರು ಒಂದೂವರೆ ಸಾವಿರ ಕೋಟಿ ಎಷ್ಟು ಖರ್ಚಾಗಿರ್ಬೇಕಲ್ಲ ಹೈದರಾಬಾದ್ ಕರ್ನಾಟಕಕ್ಕೆ.
ಜನವರಿಯಲ್ಲಿ ಅಪ್ರೂವ್ ಆಗಿದೆ. ಈಗ ಆಗಿದೆ
ಆ ದುಡ್ಡೆಲ್ಲ ರಿಲೀಸ್ ಮಾಡಿದೀವಿ, ಆಕ್ಷನ್ ಪ್ಲಾನ್ ಮಾಡೋದು ಲೇಟ್ ಆಯ್ತು.
ಈಗ ಆಗಿದೆ ಸರ್, ಆಗಿದೆ.
ಮುಂದಿನ ವರ್ಷ ಅಂದ್ರೆ ಏಪ್ರಿಲ್ ತಿಂಗಳಲ್ಲೇ ಆಕ್ಷನ್ ಪ್ಲಾನ್ ಎಲ್ಲ ಮಾಡಿ ಅಲ್ಲಿ ಹೆಚ್ಚು ಖರ್ಚು ಮಾಡ್ಲಿಕ್ಕೆ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ.
S C P T S P ಇಂದ ಈ ಸತಿ ನೀವು ಪೋಲ್ ಗ್ಯಾರಂಟೀಸ್ ಏನಾದ್ರು ದುಡ್ಡು ತಗೋತೀರಾ?
ಆ
S C P T S P fund ಇಂದ ಪೋಲ್ ಗ್ಯಾರಂಟೀಸ್ ಏನಾದ್ರು ಡೈವರ್ಟ್ ಮಾಡ್ತೀರಾ ಈ ಸತಿ?
ಹೂ
ಗ್ಯಾರಂಟಿಗೆ ತಗೊಳ್ತೀರಾ ಅಂತ ಕೇಳ್ತಿದ್ದಾರೆ.
ಏನ್ ಗ್ಯಾರಂಟಿನ?
ಗ್ಯಾರಂಟಿ ಸ್ಕೀಮಿಗೆ S C P
no ನೋಡಪ್ಪ, ಗ್ಯಾರಂಟಿ ಸ್ಕೀಮ್ಗಳಿಗೆ ಏನು ತಕೊಳ್ಳೋದೇ ಇಲ್ಲ ಅಂತ ಹೇಳೋದಿಲ್ಲ. ಅಲ್ಲೂ ತಗೋಬೇಕಾಗತ್ತೆ. ಅಲ್ಲೂ ಕೂಡ ಶೆಡ್ಯೂಲ್ ಕಾಸ್ಟ್ನವರು, ಶೆಡ್ಯೂಲ್ ಟ್ರೈಬ್ನವರು ಬರ್ತಾರೆ. ಈಗ ಅಕ್ಕಿ ಕೊಡುವಾಗ ಬರಲ್ವಾ? ಆ ಬಸ್ನಲ್ಲಿ ಓಡಾಡುವಾಗ ಬರಲ್ವಾ? ಅದರಿಂದ ಸ್ವಲ್ಪ ಎಷ್ಟು ತಗೊಳ್ಲಿಕ್ಕೆ ಸಾಧ್ಯ ಆಗ್ತದೆ ಅಷ್ಟು ತಗೋತೀವಿ ಅಷ್ಟೇ.
Percentage ಮೇಲೆ ಕೊಟ್ಟಿದ್ದೀವಿ.
ಹಾ, ಅವ್ರ ಪರ್ಸೆಂಟೇಜ್ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ಕೊಟ್ಟಿದ್ದೀವಿ.
depend upon their percentage.
Depending upon their percentage in the population.
Sir. ತಾವು ಜೆ ಎಚ್ ಪಟೇಲ್ ಕಾಲದಲ್ಲಿ ಫೈನಾನ್ಸ್ ಮಿನಿಸ್ಟರ್ ಇಲ್ಲಿ ಸರ್.
ಯಾರು ಯಾರು ಹಾ
ಬ್ರ್ಯಾಂಡ್ ಬೆಂಗಳೂರು ಏನ್ ಮಾಡಿದ್ರು, ಹಿಂದೆ ಜೆ ಎಚ್ ಪಟೇಲ್ ಇದ್ದಾಗ ಬಾಂಡ್ ಬೆಂಗಳೂರು ಮಾಡಿದ್ರು ನೂರ ಇಪ್ಪತ್ತೈದು ಕೋಟಿ ರೂಪಾಯಿದು.
ಏನ್
ಆ ನೂರ ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ವರ್ಷ ಆಗಬೇಕು ಅಂತೇಳಿ ಅವಾಗ ತಾವು ಉಪಮುಖ್ಯಮಂತ್ರಿ ಆಗಿದ್ರಿ, ಫೈನಾನ್ಸ್ ಮಿನಿಸ್ಟರ್ ಆಗಿದ್ರಿ, ನೂರ ಇಪ್ಪತ್ತೈದು ಕೋಟಿ ಬಾಂಡ್ ಬೆಂಗಳೂರಿಗೆ ಅಂತ ಇಟ್ಟಿದ್ರಿ. ಅದು ಎಲ್ಲಿ ಹೋಯ್ತಾ ಯೋಜನೆಗಳು ಅಂತ
ಏನ್ ಮಾಡ್ಬೇಕು?
ಅಲ್ಲ, ಏನಾಯ್ತು ಸರ್? ಯಾಕೆ ಇವಾಗ ನೀವು ಬ್ರ್ಯಾಂಡ್ ಅಂತ ಮಾಡಿದ್ರು, ಅವಾಗ ಬಾಂಡ್ ಇತ್ತು, ಬಾಂಡ್ ಪೇಪರ್ ಮೇಲೆ ಯಾಕಂದ್ರೆ ಸೀತಾರಾಮನ್ ಗೊತ್ತದು
ಬಾಂಡ್ ಎಲ್ಲ ತೀರ್ಸ್ಬಿಟ್ಟು ವಾಪಸ್ ಕೊಟ್ಬಿಟ್ಟಿದ್ದಾರೆ. ಬಾಂಡ್ ಎಲ್ಲ ವಾಪಸ್ ಕೊಟ್ಬಿಟ್ಟಿದ್ದಾರೆ. ಈಗ ಏನ್ ಈಗ ಕಲೆಕ್ಟ್ ಮಾಡ್ತಾ ಇಲ್ಲ ಬಾಂಡ್ ಮೂಲಕ. ಹಿಂದೆ ಏನ್ ಕಲೆಕ್ಟ್ ಮಾಡಿತ್ತು ಬಾಂಡ್ ಮೂಲಕ ಅದೆಲ್ಲ ವಾಪಸ್ ಅವ್ರಿಗೆ ಬಡ್ಡಿ ಸಮೇತ ವಾಪಸ್ ಕೊಟ್ಬಿಟ್ಟಿದ್ದಾರೆ.
ಅದು. ಯಾಕಂದ್ರೆ ಅದು ಎಲ್ಲೂ ಕನ್ಕ್ಲೂಡ್ ಆಗಿರ್ಲಿಲ್ಲ ಇದುವರೆಗೆ. ಅದಕ್ಕೆ
We don't need bonds.
ನಾವು ನಾವು ಈಗ ಬಾಂಡ್ ಮೂಲಕ ಜನಗಳಿಂದ ವಸೂಲ್ ಮಾಡ್ತಕ್ಕಂಥದ್ದು ಮಾಡ್ತಾ ಇಲ್ಲ, ಬಾಂಡ್ ಮೂಲಕ ಸಾಲ ತಗೊಳ್ಳೋದು ಮಾಡ್ತಾ ಇಲ್ಲ.
ಮತ್ತೊಂದು, ತಾವೇ ಸಿಎಂ ಆದಾಗ ಕಾವೇರಿ ಹಂತದ ಐದನೇ ಘಟ್ಟ ಹಂತಕ್ಕೆ ಐವತ್ತು ಸಾವಿರ ಕೋಟಿ ಕೊಟ್ಟಿದ್ರಿ.
ನಾನು ದೇವ್ ದೇವೇಗೌಡರು ಚೀಫ್ ಮಿನಿಸ್ಟರ್ ಇದ್ದಾಗಲೂ ಕೂಡ ಮಾಡಿತ್ತು, ಅಪ್ಪರ್ ಕೃಷ್ಣಕ್ಕೆ ದೇವೇಗೌಡರು ಇದ್ದ ಕಾಲದಲ್ಲೂ ಮಾಡಿತ್ತು, ಜೆ ಎಚ್ ಪಟೇಲ್ ಕಾಲದಲ್ಲೂ ಕೂಡ ಮಾಡಿತ್ತು.
ಆದ್ರೆ ಆ ಕೆಲಸನೇ ಆಗಿಲ್ಲ ಇನ್ನು ಐದನೇ ಹಂತದ ಕೆಲಸ.
ಸಾಕು ಸರ್.
ಈಗ ಸಾಕು. ಏ ಇವರು ನೀನೇನ್ರ ಮಾತಾಡ್ತೀನಿ? ಸಾಕು ನಡ್ರಿ, ಏ ಸಾಕು ನಡ್ರಿ, ಏ ಸಾಕು ನಡ್ರಪ್ಪ, ಕಾಫೀ ಕುಡಿರಯ್ಯ.
ಸರ್, ಒಂದು ಲಾಸ್ಟ್ ಕ್ವಶನ್ ಸರ್. ಸರ್, ಇದು sir, Congress treasury fund freeze ಮಾಡಿದ್ದಾರೆ ಸರ್ ಡೆಲ್ಲಿಯಲ್ಲಿ.
ಹಾ
ಕಾಂಗ್ರೆಸ್ ಫಂಡ್ ಬ್ಯಾಂಕ್ ಅಕೌಂಟ್ಸ್ ಎಲ್ಲ ಫ್ರೀಸ್ ಮಾಡಿದ್ದಾರೆ ಡೆಲ್ಲಿಯಲ್ಲಿ ಇಡಿ ಅವರು.
ಹಾ ನೋಡೋಣ, ಅದು ಆರ್ಡರ್ಸ್ ನೋಡ್ಬೇಕು, ನಾನು ನೋಡ್ಬೇಕು ಏನ್ ಮಾಡಿದ್ದಾರೆ ನೋಡೋಣ. ಗೊತ್ತಿಲ್ಲ ನನಗೆ, ಅವರು ಕೇಂದ್ರದವ್ರು ನೋಡ್ಕೋತಾರೆ ಅದ್ರ ಬಗ್ಗೆ.